ಹಾಯ್ ಫ್ರೆಂಡ್ಸ್, ನೋಡೋದಕ್ಕೆ ಈ ಕುಚ್ಚು ತುಂಬ ಗ್ರ್ಯಾಂಡ್ ಅನಿಸುತ್ತೆ, ಆದರೆ ಬೇಗ ಹಾಕಿ ಮುಗಿಸ್ಬೋದು. ಕಂಟಿನ್ಯೂಸ್ ಆಗಿ ಕೂತ್ರೆ 2 ಅವರ್ಸಲ್ಲಿ ಮುಗ್ದು ಹೋಗುತ್ತೆ ಈ ಕುಚ್ಚು. ಸ್ಯಾರಿ ಫುಲ್ ಬ್ರೋಕೆಟ್ ಸ್ಯಾರಿ ಇದು. ಡೀಪ್ ಶಾಕಿಂಗ್ ಪಿಂಕ್ ಕಲರ್ ಇದೆ, ಫುಲ್ ಜೆರಿ ಇದೆ ಮತ್ತು ಗ್ರ್ಯಾಂಡ್ ಪಲ್ಲು ಇದೆ. ಹಾಗಾಗಿ ನಾನು ಸೆಲ್ಫ್ ಕಲರ್ ತಗೊಂಡೆ. ಸೆಲ್ಫ್ ಕಲರ್ ತಗೊಳ್ಳೇಬೇಕಾಯಿತು, ಯಾಕಂದರೆ ಬೇರೆ ಕಾಂಬಿನೇಷನ್ ಇಲ್ವಲ್ಲ, ಕಲರ್ ಕಾಂಬಿನೇಷನ್. ಹಾಗಾಗಿ ನಾನು ನೀಡಲ್ ನಂಬರ್ 11 ತೊಗೊಂಡಿದ್ದೀನಿ, ಇಲ್ಲಿ 10 ಕೂಡ ತೊಗೊಳ್ಬಹುದು. ಹಾಗೆ 8 ಎಳೆ ದಾರ ತೊಗೊಂಡಿದ್ದೀನಿ ನಾನು. ಈ ಥರ ಬಾಬಿನ್ಗೆ ಸುತ್ಕೊಳ್ತೀನಿ ದಾರವನ್ನು. ಬಾಬಿನ್ಗೆ ಸುತ್ತಕೊಂಡು ಒಂದು ಬಾಕ್ಸಲ್ಲಿ ಇಟ್ಕೊಂಡು ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ನಾನಿಲ್ಲಿ ಈ ಡಿಸೈನ್ಗೆ ರೌಂಡ್ ಬೀಡ್ಸ್ ತೊಗೊಂಡಿದ್ದೀನಿ. ಈ ಡಿಸೈನ್ಗೆ ರೌಂಡ್ ಬೀಡ್ಸ್ ಮಾತ್ರ ಸೂಟ್ ಆಗುತ್ತೆ ಫ್ರೆಂಡ್ಸ್. ಅದಕ್ಕಾಗಿ ಒಂದು ಬಾರಿ ಆಗಲೇ ಗಂಟು ಹಾಕ್ಕೊಂಡಿದ್ದೀನಿ, ಮತ್ತೊಂದು ಬಾರಿ ನಾನು ಗಂಟು ಹಾಕ್ಕೊಳ್ತೀನಿ ಇವಾಗ. ನಂತರ ಸಿಂಗಲ್ crosha ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಗಂಟು ಹಾಕ್ಕೊಂಡ ನಂತರ ನಾನು ಸಿಂಗಲ್ ಕ್ರೋಶಗಳು ಹಾಕ್ಕೊಳ್ತೀನಿ. 5 ಸಿಂಗಲ್ ಕ್ರೋಶಗಳು ಹಾಕ್ಕೊಳ್ತೀನಿ ನಾನಿಲ್ಲಿ ನೋಡಿ. 1, 2, 3, 4, 5. 5 ಸಿಂಗಲ್ crosha ಆದ ನಂತರ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಸರಿಯಾಗಿ ನೋಡಿಕೊಂಡು ಸೀರೆಗೆ ಲಾಕ್ ಮಾಡ್ಕೋಬೇಕು. ನಂತರ ಸ್ವಲ್ಪ ದಾರವನ್ನು ಮೇಲೆ ತಗೊಂಡ್ಬಿಟ್ಟು ಬೀಡ್ ಇನ್ಸರ್ಟ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಬೀಡ್ ದಪ್ಪ ಬೀಡ್ ಆಗಿದ್ದರಿಂದ ಇನ್ಸರ್ಟ್ ಮಾಡೋದು ಸ್ವಲ್ಪ ಈಸಿ ಆಗ್ತಾ ಇದೆ. ನಿಮಗೆ ಇನ್ನು ಸ್ವಲ್ಪ ಚಿಕ್ಕ ಬೀಡೇನಾದರೂ ತೊಗೊಳ್ಬೇಕು ಅಂತ ಅಂದರೆ ತೊಗೊಳ್ಳಿ. ಮತ್ತು ಬೀಡ್ ಲಾಕ್ ಮಾಡ್ತಾ ಇದ್ದೀನಿ ನಾನಿಲ್ಲಿ. ಬೀಡ್ ಲಾಕ್ ಮಾಡಿದ ನಂತರ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಸೀರೆಗೆ ಕೂಡ ಲಾಕ್ ಮಾಡ್ತಾ ಇದ್ದೀನಿ ನಾನು. ನೋಡಿಕೊಂಡು ಸೀರೆಗೆ ಲಾಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಇಲ್ಲಾಂದರೆ ಸೀರೆ ಸುಕ್ ಬರುತ್ತೆ. ಸ್ವಲ್ಪ ಮುಂದೆ ಅಥವಾ ಸ್ವಲ್ಪ ಹಿಂದೆ ಲಾಕ್ ಮಾಡಿಕೊಂಡ್ರು ಕೂಡ ಸೀರೆ ಸುಕ್ಕಾಗುತ್ತೆ. ಪೂರ್ತಿ ಹಾಕ್ಕೊಂಡ್ಮೇಲೆ ಗೊತ್ತಾದರೆ ಫುಲ್ ಮತ್ತೆ ನಾವು ತೆಗಿಬೇಕಾಗತ್ತೆ ಹಾಕಿರೋದನ್ನು. ಹಾಗಾಗಿ ಸ್ಟಾರ್ಟಿಂಗಲ್ಲೇ ನೋಡಿಕೊಂಡು ಹಾಕೊಳ್ಳಿ ಚೈನ್ಗಳನ್ನ ನೀವು ಸೀರೆಗೆ ಲಾಕ್ ಮಾಡುವಾಗ. ಈಗ ಮತ್ತೆ 5 ಚೈನ್ ಹಾಕ್ಕೊಳ್ತಾ ಇದ್ದೀನಿ ನಾನು. 5 ಚೈನ್ ಹಾಕ್ಕೊಂಡ್ಬಿಟ್ಟು ಮತ್ತೆ ಅದನ್ನು ಸೀರೆಗೆ ಎಲ್ಲಿಗೆ ಬರುತ್ತೆ ಅಲ್ಲಿ ನೋಡಿಬಿಟ್ಟು ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ನಂತರ 5 ಚೈನ್ ಆದ ನಂತರ ಮತ್ತೆ ಬೀಡ್ ಇನ್ಸರ್ಟ್ ಮಾಡ್ತಾ ಹೋಗ್ತೀನಿ. 5 ಚೈನ್ ಮತ್ತು 1 ಬೀಡ್, 5 ಚೈನ್ 1 ಬೀಡ್ ಈ ಥರ ಹಾಕ್ಕೊಂಡು ಹೋಗಬೇಕು ಈ ಡಿಸೈನ್ಗೆ. ನೋಡಿ ಹೇಗೆ ಬಂದಿದೆ, ನೀಟಾಗಿ ಬರ್ತಾ ಇದೆ. ಮತ್ತೆ ಒಂದು ಬೀಡ್ ಹಾಕ್ಕೊಳ್ತಾ ಇದ್ದೀನಿ. ಬೇಸ್ ಲೈನ್ ಪೂರ್ತಿ ಇದೇ ಥರ ಬರ್ತಾ ಹೋಗುತ್ತೆ.
5 ಸಿಂಗಲ್ crosha ಒಂದು ಬೀಡು, 5 ಸಿಂಗಲ್ crosha ಒಂದು ಬೀಡು, ಈ ಥರ ಬರ್ತಾ ಹೋಗುತ್ತೆ. ನಾನು ಈಗ ಮತ್ತೆ ಸೀರೆಯನ್ನು ಟರ್ನ್ ಮಾಡ್ಕೋತಾ ಇದ್ದೀನಿ. ನಂತರ ನಾನು ಇಲ್ಲಿಂದನೇ ಸೆಕೆಂಡ್ ಲೈನ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೆಕೆಂಡ್ ಲೈನ್ ಹೀಗೆ ಕೂಡ ಸ್ಟಾರ್ಟ್ ಮಾಡ್ಬೋದು ನಾವು, ಇಲ್ಲ ಅಂತಂದರೆ ಮೊದಲೇ ಸ್ಟಾರ್ಟ್ ಮಾಡಿದ್ವಲ್ಲ ಅಲ್ಲಿಂದನೂ ಕೂಡ ಸ್ಟಾರ್ಟ್ ಮಾಡ್ಕೋಬಹುದು. ಇಲ್ಲಿ ನಾನು 3 ಸಿಂಗಲ್ crosha ಮಾಡ್ಕೊಳ್ತಾ ಇದ್ದೀನಿ. ನಾನೀಗ 3 ಸಿಂಗಲ್ crosha ಆದ ನಂತರ ಬೇಸ್ ಲೈನ್ಗೆ ಲಾಕ್ ಮಾಡ್ಕೊಳ್ತೀನಿ. ಬೇಸ್ ಲೈನ್ಗೆ ಲಾಕ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ನಾನು ಬೀಡ್ ಮೇಲೆ 8 ಸಿಂಗಲ್ crosha ಹಾಕ್ಕೊಳ್ತೀನಿ. ಈಗ ಎಲ್ಲಿ ಬೀಡ್ ಮೇಲೆ 8 ಸಿಂಗಲ್ crosha ಹಾಕ್ಕೊಳ್ತೀನಿ ಆ ಜಾಗದಲ್ಲಿ ಆರ್ಚ್ ಬರ್ತಾ ಹೋಗುತ್ತೆ. ನಾನು ಬೀಡ್ ಸೈಜ್ ಸ್ವಲ್ಪ ದೊಡ್ಡ ತಗೊಂಡಿರೋದ್ರಿಂದ 8 ಸಿಂಗಲ್ crosha ಬರುತ್ತೆ. 1 2 3 4 5 6 7 8. 8 ಸಿಂಗಲ್ crosha ಹಾಕಿದ ನಂತರ ನಾನು ಇಲ್ಲಿ 5 ಚೈನ್ ಹಾಕಿದ್ವಲ್ಲ ಫ್ರೆಂಡ್ಸಲ್ಲಿ ಬೇಸ್ ಲೈನಲ್ಲಿ, ಅಲ್ಲಿಗೆ ಸಿಂಗಲ್ crosha ಹಾಕ್ಕೊಂಡು ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಮತ್ತೆ 2 ಬಾರಿ ಸಿಂಗಲ್ crosha ಹಾಕ್ಕೊಳ್ಬೇಕಾಗತ್ತೆ ನಾವು ಇಲ್ಲಿ. 2 ಬಾರಿ ಸಿಂಗಲ್ crosha ಹಾಕಿದ ನಂತರ ಬೀಡ್ ಪಕ್ಕ ನಾವು ಒಂದು ಸಿಂಗಲ್ crosha ಹಾಕ್ಕೊಂಡಿರ್ತೀವಲ್ಲ, ಅಲ್ಲಿಗೆ ನಾವು ಸಿಂಗಲ್ crosha ಹಾಕಿ ಲಾಕ್ ಮಾಡ್ಕೋಬೇಕು. ನೋಡಿ, ಹೀಗೆ ಬೀಡ್ ಪಕ್ಕದಲ್ಲಿ ಸಿಂಗಲ್ crosha ಇರುತ್ತಲ್ಲ, ಅಲ್ಲಿಗೆ ಲಾಕ್ ಮಾಡ್ಕೊಳ್ಬೇಕು. ಲಾಕ್ ಮಾಡಿದ ನಂತರ 4 ಸಿಂಗಲ್ crosha ಹಾಕ್ಕೊಳ್ಬೇಕು. ಸಿಂಗಲ್ crosha ಸ್ವಲ್ಪ ದೊಡ್ಡದಾಗಿ ಹಾಕ್ಕೊಂಡ್ರೆ 4 ಸಾಕಾಗತ್ತೆ. ಇಲ್ಲ ಅಂತ ಅಂದರೆ ಸಿಂಗಲ್ crosha ಏನಾದರೂ ನಾವು ಚಿಕ್ಕದಾಗಿ ಹಾಕ್ಕೊಂಡ್ರೆ 5 ಸಿಂಗಲ್ crosha ಬೇಕಾಗತ್ತೆ. ನೋಡಿ, ನಾನಿಲ್ಲಿ 4 ಸಿಂಗಲ್ crosha ಹಾಕ್ಕೊಂಡಿದ್ದೀನಿ. 4 ಸಿಂಗಲ್ crosha ಹಾಕಿದ ನಂತರ ಬೀಡ್ ಪಕ್ಕದಲ್ಲಿ ಬೀಡ್ ಲಾಕ್ ಮಾಡಿರ್ತೀವಲ್ಲ, ಅಲ್ಲಿ ನಾವು ಈ ಸಿಂಗಲ್ ಕ್ರೋಶವನ್ನು ಲಾಕ್ ಮಾಡ್ಕೊಳ್ಬೇಕು. ಸೆಕೆಂಡ್ ಲೈನು ಇದೇ ಥರ ಬರ್ತಾ ಹೋಗುತ್ತೆ. ಇಡೀ ಸೀರೆ ಒಂದು ಬೀಡ್ ಮೇಲೆ 8 ಸಿಂಗಲ್ crosha ಬರ್ತಾ ಹೋಗುತ್ತೆ. ನಂತರ ಪಕ್ಕದ ಬೀಡಿನ ಮೇಲೆ 4 ಸಿಂಗಲ್ crosha ಬರ್ತಾ ಹೋಗುತ್ತೆ. ಸೆಕೆಂಡ್ ಲೈನು ಈ ರೀತಿ ಬಂತು ನೋಡಿ ಫ್ರೆಂಡ್ಸ್. ಈಗ ಮೂರನೆಯ ಲೈನಲ್ಲಿ ನಾವು ಬೇಸ್ ಲೈನ್ಗೆ ಸಿಂಗಲ್ crosha ಹಾಕ್ಬಿಟ್ಟು ಲಾಕ್ ಮಾಡ್ಕೊಂಡಿದ್ದೀನಿ. ನಂತರ 8 ಸಿಂಗಲ್ crosha ಹಾಕ್ಕೊಂಡಿದ್ವಲ್ಲ ಸೆಕೆಂಡ್ ಲೈನಲ್ಲಿ, ಅಲ್ಲಿಗೆ ಡಬಲ್ crosha ಹಾಕ್ತಾ ಹೋಗ್ತೀನಿ ನಾನು. ಆರ್ಚ್ ಕ್ರಿಯೇಟ್ ಆಗತ್ತೆ. ಆಗ ನನಗೆ ಇಲ್ಲಿ 8 ಸಿಂಗಲ್ ಕ್ರೋಶಗೆ ಡಬಲ್ crosha ಹಾಕ್ತಾ ಹೋದಾಗ 18 ಡಬಲ್ crosha ಆಯಿತು. ಬೀಡ್ ಏನಾದರೂ ಚಿಕ್ಕದಿದ್ದರೆ 16 ಡಬಲ್ crosha ಕೂಡ ಬರಬಹುದು, ನೋಡಿಕೊಂಡು ಹಾಕ್ಕೊಳ್ಳಿ. ಈಗ ಆರ್ಚ್ ಫಿನಿಶ್ ಆಯಿತು. ಆರ್ಚ್ ಫಿನಿಶ್ ಆದ ನಂತರ ಪಕ್ಕದಲ್ಲಿ ನಾವು ಬೀಡಿದೆಯಲ್ಲ, ಅದಕ್ಕೆ 4 ಸಿಂಗಲ್ crosha ಹಾಕಿದ್ವಲ್ಲ, ಅಲ್ಲಿಗೆ ನಾವು ಸ್ಟ್ರೈಟ್ ಅವೇ ಲಾಕ್ ಮಾಡ್ಕೊಳ್ಬೇಕು. ನಂತರ 4 ಸಿಂಗಲ್ ಕ್ರೋಶೆಗೆ ನಾವು 4 ಸಿಂಗಲ್ ಕ್ರೋಶೆನೇ ಹಾಕ್ತಾ ಹೋಗಬೇಕು. ನಿಮಗೇನಾದರೂ 5 ಬಂದಿದ್ದರೆ 5 ಸಿಂಗಲ್ crosha ಕೂಡ ಹಾಕ್ಕೊಳ್ಳಿ. 4 ಸಿಂಗಲ್ crosha ಹಾಕಿದ ನಂತರ ಬೀಡ್ ಲಾಕ್ ಮಾಡಿರ್ತೀವಲ್ಲ, ಸಿಂಗಲ್ crosha ಹಾಕಿ ಅಲ್ಲಿಗೆ ಮತ್ತೆ ಸಿಂಗಲ್ crosha ಹಾಕಿ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಅಲ್ಲಿಂದ ಈಗ 8 ಸಿಂಗಲ್ crosha ಹಾಕ್ಕೊಂಡಿದ್ವಲ್ಲ, ಅಲ್ಲಿಗೆ ನಾವು ಈಗ ಡಬಲ್ crosha ಮಾಡ್ತಾ ಹೋಗಬೇಕು. ನೋಡಿ ಫ್ರೆಂಡ್ಸ್, ಈಗ ಆರ್ಚ್ ಎಲ್ಲ ಹಾಕಿ ಮುಗೀತು. ಈಗ ಕುಚ್ಚು ಕಟ್ಕೊಳ್ತೀನಿ. ಕುಚ್ಚು ಕಟ್ಟೋದಕ್ಕೆ ನಾನು ಇಲ್ಲಿ ಗೋಲ್ಡ್ ಥ್ರೆಡ್ ಮತ್ತು ಸ್ಯಾರಿ ಕಲರ್ ಥ್ರೆಡ್ಡನ್ನು ತೊಗೊಂಡಿದ್ದೀನಿ. ಎರಡನ್ನು ಮಿಕ್ಸ್ ಮಾಡಿದ್ರೆ ಬ್ರೋಕೆಡ್ ಫಿನಿಶಿಂಗ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಕುಚ್ಚು ಕಟ್ಟುವಾಗ ನಾನು ಆ ಜರಿ ಥ್ರೆಡ್ not ಹಿಂಬದಿಗೆ ಬರೋ ಥರ, ಸೀರೆಯ ಹಿಂಬದಿಗೆ ಅಂದರೆ ಕುಚ್ಚಿನ ಹಿಂಬದಿಗೆ ಬರೋ ಥರ ಮಾಡ್ಕೊಳ್ತೀನಿ. ಹಾಗೆ ಮಾಡೋದ್ರಿಂದ ಫಿನಿಶಿಂಗ್ ಚೆನ್ನಾಗಿರುತ್ತೆ. ಜರಿ ಥ್ರೆಡ್ಡಿಂದ ಕುಚ್ಚಿಗೆ ನಾಟ್ ಹಾಕ್ಕೊಂಡಿದ್ನಲ್ಲ, ಅಲ್ಲೆಲ್ಲ ನಾನು ಈಗ ಫ್ಯಾಬ್ರಿಕ್ ಗ್ಲೂ ಹಾಕ್ಕೊಳ್ತಾ ಇದ್ದೀನಿ. ಗ್ಲೂ ಹಾಕ್ಕೊಳ್ಳೋದ್ರಿಂದ ಯಾವತ್ತೂ ಅದು ಬಿಚ್ಚೋದಿಲ್ಲ. ಸ್ವಲ್ಪ ಹೊತ್ತು ಹಾಗೆ ಇದನ್ನು ನಾನು ಒಣಗೋದಕ್ಕೆ ಬಿಡ್ತೀನಿ. ನೋಡಿ ಫ್ರೆಂಡ್ಸ್, ಈಗ ಕುಚ್ಚು ಕಂಪ್ಲೀಟ್ ಆಯಿತು. ಹೇಗೆ ಬಂದಿದೆ ಅಂತ ಹೇಳಿಬಿಟ್ಟು ನೀವು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೋಡೋದಕ್ಕೆ ಗ್ರ್ಯಾಂಡ್ ಅನಿಸಿದ್ರೂ ಕೂಡ ಕಮ್ಮಿ ಸಮಯದಲ್ಲಿ ಹಾಕಿ ಮುಗಿಸ್ಬಹುದು ಈ ಕುಚ್ಚನ್ನು. ಈಸಿ ಕೂಡ ಇದೆ ಫ್ರೆಂಡ್ಸ್. ನಾನು ಮತ್ತೊಂದು ವಿಡಿಯೋ ಜೊತೆ ನಿಮ್ಮೆಲ್ರಿಗೂ ಭೇಟಿ ಆಗ್ತೀನಿ. Thank you for watching. Bye.